ಇಲಾಖೆ ಕೊಪ್ಪಳ ಹಾಗೂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಗಂಗಾವತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೃಷಿ ಪರಿಕರ ಮಾರಾಟಗಾರರಿಗೆ ಕೃಷಿ ವಿಸ್ತಾರ ಇವರು ಕೃಷಿ ಮೇಳಕ್ಕೆ ಆಗಮಿಸಿದ್ದರು. ಹಾಗೂ Skytech Dies and Mould Private Limited ಇವರ ವತಿಯಿಂದ ಕೃಷಿ ಉಪಕರಣ ವಸ್ತುಗಳು ಮತ್ತು ಹೆಲ್ಮೆಟ್ ಇತ್ಯಾದಿ ವಸ್ತುಗಳನ್ನು ನೋಡುಗರ ಕಣ್ಮನ ಸೆಳೆದವು. ಹಾಗೂ ಮಧ್ಯಾಹ್ನ ವೇದಿಕೆ ಕಾರ್ಯಕ್ರಮವು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪ್ರಹ್ಲಾದ್ ಜೋಶಿ ಹಾಗೂ ಅನೇಕ ಗಣ್ಯಮಾನ್ಯರು, ಮಹನೀಯರು, ಅತಿಥಿಗಳು ಭಾಗಿಯಾಗಿದ್ದರು. ಹಾಗೂ ಶ್ರೇಷ್ಠ ಬೀಜೋತ್ಪಾದಕ ರೈತ ಮಹಿಳೆ ಹಾಗೂ ಮಹನೀಯರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಲಾಯಿತು.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಿಂದ ಕೃಷಿ ಪರಿಕರ ಮಾರಾಟಗಾರರ ಒಂದು ದೇಶಿ ಕಾರ್ಯಕ್ರಮದ ಅಂಗವಾಗಿ ನಾವು ನಲವತ್ತು ಜನ ವಿದ್ಯಾರ್ಥಿಗಳನ್ನ ಇಲ್ಲಿ ಕರೆದುಕೊಂಡು ಬಂದಿದ್ದೀವಿ. ಈ ಧಾರವಾಡ ಕೃಷಿ ಮೇಳದಲ್ಲಿ ನಮ್ಮ ಒಂದು ಫೀಲ್ಡ್ ವಿಸಿಟ್ ಅಥವಾ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದ ಅನ್ವಯ ಇಲ್ಲಿ ನಡೀತಕ್ಕಂಥ ವಿವಿಧ ಸಂಶೋಧನೆಗಳಾಗಲಿ, ಪ್ರಾತ್ಯಕ್ಷಿಕೆಗಳನ್ನಾಗಲಿ ನಮ್ಮ ಕೃಷಿಕರ ಪರಿಕರ ಮಾರಾಟಗಾರರಿಗೆ ಮಾಹಿತಿ ಕೊಡೋದ್ರಿಂದ ಈ ಒಂದು ಆ, ಕೃಷಿ ಮೇಳಕ್ಕೆ ನಾವೆಲ್ಲ ಆಗಮಿಸಿದ್ವಿ. ಕಾರ್ಯಕ್ರಮದ ಅನ್ವಯ ನಾವು ಇಡೀ ದಿವಸ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿ ಇಲ್ಲಿ ನಡೀತಕ್ಕಂಥ ವಿವಿಧ ಬೆಳೆ ಪ್ರಾತ್ಯಕ್ಷಿಕೆ ಆಗಲಿ, ಸಂಶೋಧನೆಗಳಾಗಲಿ, ಯಂತ್ರೋಪಕರಣಗಳಾಗಲಿ, ಎಲ್ಲ ಕೃಷಿ ಸಂಬಂಧಿತ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ಹೋಗ್ತಾ ಇದ್ವಿ. ನಮ್ಮ ಈ ಒಂದು ದೇಶಿ ಕಾರ್ಯಕ್ರಮ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಜಿಲ್ಲಾ ಕೃಷಿ ತರಬೇತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಾನೇ ವತಿಯಿಂದ ಇದನ್ನ ನಡೆಸ್ತಾ ಇದ್ದೀವಿ.
ಧನ್ಯವಾದ sir. Dies and Mould Private Limited Dharwad ಇವರು ಕೃಷಿ ಮೇಳದಲ್ಲಿ ತಮ್ಮ ಉತ್ಪಾದಿತ ಕೆಲ ವಸ್ತುಗಳನ್ನು ಈ ಮೇಳದಲ್ಲಿ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅದರ ವ್ಯವಸ್ಥಾಪಕರಾದ ಅವರು ನಮ್ಮ ಜೊತೆ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ನಮಸ್ತೆ ಸರ್. ಸರ್, ನನ್ನ ಹೆಸರು ಶಿವರುದ್ರಪ್ಪ ಅಂತ ಹೇಳಿ. ನಾನೀಗ Skytech Dies and Moulds Private Limited ಕಂಪನಿಯಲ್ಲಿ ಆಪರೇಷನ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಈ ಅಗ್ರಿಕಲ್ಚರಲ್ ಪ್ರಾಡಕ್ಟ್ ಏನಿದೆ ಅಲ್ಲ, ಅದನ್ನೆಲ್ಲ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಲೈಕ್ ವೆಜಿಟೇಬಲ್ ಕ್ರೇಟ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಸೆಲ್ಕಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ, ಸೆಲ್ಕಿ ಕಾವುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಆಮೇಲೆ flower pots, decorative flower pots manufacture ಮಾಡ್ತಾ ಇದ್ದೇವೆ. ನಮ್ಮಲ್ಲಿ more than two hundred and sixty decorative flower pots ಇದೆ. ಸೊ ಅದೆಲ್ಲನೂ ನಾವು ಡೈರೆಕ್ಟ್ ಇಲ್ಲಿ ಕೃಷಿ ಮೇಳದಲ್ಲಿ ಎಕ್ಸಿಬಿಟ್ ಮಾಡ್ಬೇಕಂತ ಪಾರ್ಟಿಸಿಪೇಟ್ ಮಾಡಿದ್ವಿ. ಸೊ ಇದು ಇಲ್ಲೇ ಲೋಕಲ್ ಮೇಡ್ ಇದೆ. ಸೊ ನಮ್ದು ಧಾರವಾಡದಲ್ಲಿನೇ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಇದೆ. ಲಕ್ಮನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಒಳಗಡೆ ನಮ್ದು Skytech Dies and Moulds Private Limited ಅನ್ನೋ ಒಂದು ಕಂಪನಿ ಒಳಗಿದೆ. ಸೊ ಆಸಕ್ತರು ಯಾರ್ಯಾರು ಇದಾರಲ್ಲ, ಬಂದು ಪರ್ಚೇಸ್ ಮಾಡ್ಬೋದು. ಡೈರೆಕ್ಟ್ ನೀವು ಕಂಪ್ನಿಗೆ ಬಂದ ಪರ್ಚೇಸ್ ಮಾಡ್ಕೋಬಹುದು. ಅದನ್ನ ನಾವಿಲ್ಲಿ ನಮ್ದು ಬ್ರ್ಯಾಂಡ್ ಏನಿದೆ ಪ್ರಮೋಟ್ ಮಾಡ್ಬೇಕಂತ ಹೇಳಿ ಕೃಷಿ ಎಕ್ಸಿಬಿಷನ್ ಒಳಗೆ ಇನ್ವಾಲ್ವ್ ಆಗಿದೆ. ಸೊ ನೀವು ಇಲ್ಲಿಂದನೂ ಬೈ ಮಾಡ್ಬೋದು. ಸೊ ನಮ್ದು ವಿಸಿಟಿಂಗ್ ಕಾರ್ಡ್ಸ್ ಆತ, ಹ್ಯಾಂಡ್ ಹ್ಯಾಂಡ್ ಕೀಸ್ ಆತ, ಅದನ್ನೆಲ್ಲನೂ ಕೊಡ್ತಾ ಇದ್ದೇವೆ. ಸೊ ಅದನ್ನ ತಗೊಂಡು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಹೋಮ್ ಡೆಲಿವರಿ ಸರ್ವಿಸಸ್ ಅನ್ನು ಕೊಡ್ತಾ ಇದ್ದೇವೆ.
ಮಾಡ್ತಾ ಇದ್ದೀವಿ. ಅದರಿಂದ ಖುಷಿನೇ ಆಗಿದೆ. ಇವತ್ತಿಗೆ ಅವಾರ್ಡ್ ಬಂದಿದ್ದಕ್ಕೂ ಖುಷಿ ಆಗಿದೆ.
ನಮ್ಮ ಹೆಸರು?
ಶಿಲ್ಪಾ ಮಂಜುನಾಥ್ ಪಾಟೀಲ್.
ಯಾವ?
ಜೋಗಲಾಪುರ್.
ಏನ್ ಅನ್ಸ್ತಾ ಇದೆ ಪ್ರಶಸ್ತಿ ಇದು ಕೃಷಿ ಮೇಳದ ಸಿಕ್ಕಿದ್ದಕ್ಕೆ?
ತುಂಬಾ ಖುಷಿ ಆಗ್ತದೆ.
ಪರೀಕ್ಷಿತ್ ಗೌಡ ಹಿರೇಗೌಡ್ರ, ಬಹಟಿ ರೈತರು, ಯುವ ರೈತರು. ಆ, ಕಳೆದ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ಬೀಜೋತ್ಪಾದನೆ ಒಳಗೆ ಅದಾವ್ರಿ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಬೀಜ ಘಟಕದ ವತಿಯಿಂದ ನಮ್ಗೆ ಪ್ರತಿ ವರ್ಷನೂ ಬೀಜೋತ್ಪಾದನೆಗೆ ಮುಂಗಾರು ಹಂಗಾಮ ಹೆಸರು, ಆ, ಆಮೇಲೆ ಹಿಂಗಾರು ಹಂಗಾಮ ಕಡ್ಲಿ, ಗೋಧಿ, ಜೋಳ, ಮುಂಗಾರು ಹಂಗಾಮನಂದ ಉದ್ದು ಎಲ್ಲ ಬೀಜೋತ್ಪಾದನೆ ಕೊಟ್ಟಿರ್ತಾರ. ಸೊ ರೆಗ್ಯುಲರ್ ಆಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಬೀಜೋತ್ಪಾದನೆ ಮಾಡ್ಕೊಂತ ಬಂದವ್ರಿ. ಆ, ಅದರಿಂದ ನಮ್ಗೆ ತುಂಬಾ ಒಳ್ಳೇದಾಗೈತಿ. ಅಂದ್ರ ಸಾಮಾನ್ಯವಾಗಿ ನಾವು ಜನರಲ್ ಆಗಿ ಬಿತ್ತಿ ಬೆಳೆದು ಮಾರ್ಕೆಟಿಗೆ ಕೊಡೋದಕ್ಕಿಂತ ನಾವು ಬೀಜೋತ್ಪಾದನೆಗೆ ಇಲ್ಲೆಲ್ಲ ಬೀಜಗಳನ್ನ ತಗೊಂಡೋಗಿ ಬಿತ್ತಿ ಬೆಳೆಯೋದಕ್ಕೆ ಬಹಳ ವ್ಯತ್ಯಾಸ ಐತ್ರಿ. ಸೊ ಹಂಗಾಗಿ ನಾವು ರೆಗ್ಯುಲರ್ ಇಲ್ಲಿ ಒಡನಾಟ ಅವಾಗಿಂದ ಶುರುವಾಗಿದ್ದು ನಿರಂತರ ಮುಂದುವರೆದೈತಿ. ಹ್ಮ್ ಇದರಿಂದ ಇದು ಆ, ಮೊದಲೇ ಸತಿ ರೀ, ಮೊದಲೇ ಸತಿ ಪ್ರಶಸ್ತಿ, ಮೊದಲ ಪ್ರಶಸ್ತಿ ರೀ ಇದು.
ಎಷ್ಟನೇ ವರ್ಷ ಇದು ಪ್ರಶಸ್ತಿ ಬರತ್ತೆ?
ಆ, ಬಹಳ ಸಂತೋಷ ಆಗತೈತಿ. ಹ್ಮ್
ಪ್ರೇರೇಪಣೆ ಯಾರು ಸರ್? ನೀವು ಮೊದಲಿಂದ ಮಾಡ್ಕೊಂಡ್ ಬಂದ್ರೆ ಸರ್, ಯಾವ ನಿಮ್ಮ ತಂದೆಯವರು?
ಆ, ಮ- ನ- ನಮ್ದ ಮೊದ್ಲು ಮೊದ್ಲಿಂದ ಐತ್ರಿ.
ಮೊದಲು ನೀವು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಆ, ಮಾಡ್ಕೊಂತ ಬಂದ್ರಿ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ರೆಗ್ಯುಲರ್ ಐತಿ. ಸೊ ನಮ್ಗೆ ಇಲ್ಲಿ ಸ್ಪೆಷಲ್ ಆಫೀಸರ್ ಆಫ್ ಸೀಡ್, ಆಮೇಲೆ ಬೀಜೋತ್ಪಾದನಾ ಅಧಿಕಾರಿಗಳ ಅವರೆಲ್ಲ ಬೀಜದ ಸಹಾಯದಿಂದ ಹಿಡಿದು ತಾಂತ್ರಿಕ ಸಹಾಯ, ಪ್ರತಿಯೊಂದು ಸಹಾಯ ಮಾಡ್ಕೊಂತ ಬಂದಾರ್ರಿ. ನಮ್ಗೆ ಅವ್ರ ಸಲಹೆ ಸೂಚನೆ ಮೇರೆಗೆ ಎಲ್ಲ ಕರೆಕ್ಟ್ ಆಗಿ ಬಿತ್ತಿ ಬೆಳೆದು ಮಾಡ್ಕೊಂತ ಬಂದೇವ್ ಇಲ್ಲಿವರೆಗೂ. ಹಿಂಗಾಗಿ ನಾವು ಬಹಳ ಯಶಸ್ವಿಯಾಗ್ಯಾವ ಅದ್ರಾಗ. ಆ, ಉತ್ತಮ ಗುಣಮಟ್ಟದ ಬೀಜನ ನಾವು ಕೊಡೋದ್ರಿಂದ ನಾವು ಬಿತ್ತಿ ಬೆಳೆದಂತ ಬೀಜ ನಮ್ ಕೆಳಗಿನ ರೈತರಿಗೆ ಇಲ್ಲಿಂದನ ಸಮ ಆ, ಸ- ಆ, ವಿತರಣೆ ಮಾಡ್ತಾರೆ. ನಾವು ಗುಣಮಟ್ಟದ ಬೀಜ ಬೆಳೆದ್ರಿಂದ ನಮ್ ಕೆಳಗಿನ ರೈತರಿಗೂ ಸಹಿತ ಗುಣಮಟ್ಟದ ಬೀಜಗಳು ದೊರಕ್ತಾವು. ಅದರಿಂದ ಅವರು ಆದಾಯನೂ ಹೆಚ್ಚಿಗೆ ಬರ್ತೈತಿ. ಆದಾಯ ಬಂದಂಗ ಅದ್ರ ತಕ್ಕಂಗ ಅವರು ಹಣಕಾಸಿನ ಸ್ಥಿತಿಗತಿನೂ ಬಹಳ ಚಲೋ ಆಗ್ತೈತಿ.
ಬೀಜೋತ್ಪಾದನೆಯಲ್ಲಿ ಯಾವ ತರಹದ ಬೀಜ ಬೆಳೆಯನ್ನು ಬಿತ್ತೀರಾ ಸರ್?
ಆ, ಮುಂಗಾರು ಹಂಗಾಮ್ನ್ಯಾಗ ಹೆಸರು, ಉದ್ದು, ಆ ಮೆಕ್ಕೆಜೋಳ ಕೊಡ್ತಾರ, ಬೇರೆ ಬೇರೆ ಎಲ್ಲ ಕೊಡ್ತಾರ. ನಮ್ಮ ಭಾಗಕ್ಕೆ ಯಾವ್ದು ಹೊಂದ್ಕೊಂತದ್ ನಾವು ಅದನ್ನ ಹೆಸರು ಉದ್ದು ಮಾಡ್ಕೊಂತ ಬರತ್ತೇವ್ರಿ. ಹಿಂಗಾರು ಹಂಗಾಮ ಕಡ್ಲಿ, ಗೋಧಿ, ಜೋಳ ಕೊಡ್ತಾರ. ನಮ್ಗೆ ಅನುಕೂಲಕ್ಕೆ ತಕ್ಕಂಗ ಎಲ್ಲ ಮಾಡ್ಕೊಂತ ಬರತ್ತೇವಿ. ಚಲೋ ಆಗೈತ್ರಿ. ಅದರಿಂದ ಆರ್ಥಿಕವಾಗಿ ಸದೃಢ ಆಗತ್ತವೆ. ಅದರಿಂದ ಪ್ರೋತ್ಸಾಹ ಬಹಳ ಚಲೋ ಕೊಡಕತ್ತಾರ ನಮ್ಮ ಸೈಂಟಿಸ್ಟು ಆಗ್ಬೋದು, ಆಮೇಲೆ ಆ, ಬೀಜ ವಿತರಣಾ ಅಧಿಕಾರಿಗಳು ಡಾಕ್ಟರ್ ವಿಜಯ್ ಕುಮಾರ್ ಸರ್, ಆಮೇಲೆ special officer of seed doctor Ravi Hunji sir ಅವ್ರ ಪ್ರೋತ್ಸಾಹದಿಂದ ನಮ್ಗೆ ಎಲ್ಲ ಅನುಕೂಲತೆಗಳು ಆಗ್ಯಾವ್ರಿ.
ಧನ್ಯವಾದ ಸರ್.
ಅವ್ರು ಇಲ್ಲಿ ನಮ್ಮಲ್ಲೇ ಜಮೀನದ, ಹಿಂಗಾಗಿ ಅವರು ಅವ್ರ ಹೆಸರಲ್ಲೇ ಅವನ್ನ ಬೀಜ ತಗೊಂಡಿರ್ತೇವೆ. ಅವನ್ನ ಹೊಳ್ಳಿ ನಾವು ಮರು ಹೊಳ್ಳಿ ಈ ಕಾಲೇಜಿಗೆ ಹಚ್ತೇವಿ. ಒಳ್ಳೆ ಗುಣಮಟ್ಟದ ಬೀಜ, ಒಳ್ಳೆ ಗುಣಮಟ್ಟದ ಇದನ್ನ ಮಾಡಿ ಅವರು ಇದೇನೋ ಒಂದು ಸಲಹೆ ಕೊಡ್ತಾರ. ಅದಕ್ಕೊಂದು ನಮಗ್ ಬೀಜ ಕೊಟ್ಟಿಂದ ಅದಕ್ಕೆ ಹೊಳ್ಳಿ ಹೊಳ್ಳಿ ಅವರು ಇದ್ರ ಕೆ ಸಿ ಸಿ ಅವರು, ಸೀಡ್ ಯೂನಿಟ್ನವರು ಬಂದು ಅವ್ರು ಇನ್ಸ್ಪೆಕ್ಷನ್ ಮಾಡ್ತಾರೆ. ಅವ್ರು ಬರ್ತಾರ, ಒಂದ್ ಬಿಟ್ಟು ಎರಡ್ ಸಲ ಬರ್ತಾರ. ಬಂದು ಅವನ್ನೆಲ್ಲ ಕರೆಕ್ಟ್ ಆಗಿಂದ ಹೊಳ್ಳಿ ನಾವು ಸೀಡ್ ತಂದು ಹಚ್ಚಿಂದನು ಹೊಳ್ಳಿ ನಮಗೆ ಈಗ ಬರ್ಬೇಕಾದ್ರೆ ನಾವು ಜರ್ಮಿನೇಷನ್ ಟೆಸ್ಟ್ ಮಾಡಿ ತಗೊಂಡಿರ್ತಾರ. ಹೊಳ್ಳಿ ಮತ್ತೆ ಎಲ್ಲವೂ ಇವು ಈ- ಇದನ್ನ ಸಾಣಿ ಗಿಣಿಗೆ ಆಗಿಂದ ಏಜೆನ್ಸಿ ಅವ್ರು ಬಂದು ಜರ್ಮಿಷನ್ ಪಾಸ್ ಆಗಿಂದ ಆ ಬೀಜ ಕರೆಕ್ಟಾಗಿ ರೈತರಿಗೆ ಹೋಗ್ಲಿಕ್ಕೆ ಅನುಕೂಲ ಆಕೈತೆ ಅಂತ ಹೇಳಿ ಒಂದು ಅದು ಮೆಥಡ್ ಐತಿ. ಆ ಇದ್ರೊಳಗೆ ಯಾವುದೇ ತರದ ಒಂದು ಲೋಪ ದೋಷ ಆಗದಂಗ ನಾವೆಲ್ಲರೂ ಮಾಡ್ತೇವಿ. ಒಳ್ಳೆ ಯಾವುದೇ ರೈತರಿದ್ರು ನಾವು ರೈತರಿಗಾಗಿ, ಆ, ನಾವು ನಮಗಾಗಿ ರೈತರು, ರೈತರೆಲ್ಲರೂ ದೇಶಕ್ಕೆ ಉದ್ಧಾರಕರು ಅಂತ ಹೇಳುದು. ಆ ಒಂದು ನಿಟ್ಟಿನೊಳಗೆ ನಾವು ಎಲ್ಲಾನು ಸರಿಯಾಗಿ ಮಾಡ್ತೀವಿ. ಮಾಡಿದ್ದಕ್ಕೆ ನಮಗೂ ಚಲೋ ಆಗೈತಿ. ಒಂದು ಈ ಕಾಲೇಜ್ದಿಂದನೂ ನಮಗೆ ಇವತ್ತು ಏನ್ ಸಿಗ್ಬೇಕಾಗೈತಿ, ಇವತ್ತು ನಮ್ಮ ಮಗಳಿಗೆ ಸಿಕ್ಕೈತಿ ಅಂತಂದ್ರು ಇವತ್ತು ಅದು ಆ ಇದರಿಂದನೇ ಸಿಕ್ಕಂಗೆ. ಅದು ಒಂದು ರೈತರ ಒಂದು ಇದರಿಂದನ ಐತೆ. ಒಂದು ಅಕ್ಕಿ ಹೆಸರಲ್ಲೇ ಇವತ್ತು ಮುಂಗಾರಿ ಹಿಂಗಾರಿ ಒಂದು ಬೀಜ ತಗೊಂಡು ಆಕಿ ಹೆಸರಲ್ಲೇ ನಾವು ಮಾಡಿ, ಆಕಿನೂ ಬಂದು ನೋಡಿ, ಹೊಲಕ್ಕೆ ಬಂದು ನೋಡಿ ಇದನ್ನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಅವರು ಒಂದು ಆ- ಅವಕಾಶ ಮಾಡಿಕೊಟ್ಟು ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಆ, ವಿಶ್ವವಿದ್ಯಾಲಯದವ್ರಿಗೂ ಒಂದು ಕಥೆ ಸಲ್ಲಿಸಿ, ಟಿವಿ ಮಾಧ್ಯಮದವ್ರಿಗೂ ಒಂದು ಇದನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ನನ್ನ ಹೆಸರು ಮಲ್ಲಂಗೌಡ ಶಂಕರಗೌಡ ದ್ಯಾವನಗೌಡ ಬ್ಯಾಟಿ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.